Hi friends, welcome to my channel. ಇವತ್ತು ಅಮಾವಾಸ್ಯೆ ಬಂದಿದೆ. ಸೊ ಅಮಾವಾಸ್ಯೆ ದಿನ ನಾವು ಮನೆಗೆ ದೃಷ್ಟಿ ಹೇಗೆ ತೆಗಿಬೇಕು ಅಂತ ಹೇಳಿ ಈ ವಿಡಿಯೋದಲ್ಲಿ ನೋಡೋಣ. ಏನಪ್ಪ ಅಂತಂದರೆ, ಜನರ ಕಣ್ಣು ದೃಷ್ಟಿ ಅಂತಾರಲ್ಲ, ಸೊ ಅದು ಬಂದುಬಿಟ್ಟು ತುಂಬ ಕೆಟ್ಟ ದೃಷ್ಟಿ ಅಂತ ಹೇಳ್ಬೋದು. ದೊಡ್ಡವ್ರು ಹೇಳ್ತಾರಲ್ಲ, ಕಣ್ಣು ದೃಷ್ಟಿಗೆ ಕಲ್ಲೇನೆ ಹೊಡೆದೋಗುತ್ತೆ ಅಂತ ಹೇಳ್ಬಿಟ್ಟು, ನಿಜವಾಗ್ಲೂ ಅದು ಸತ್ಯನೇ ಅನಿಸುತ್ತೆ. ತುಂಬ ಕಣ್ಣು ದೃಷ್ಟಿ ಆಗತ್ತೆ. ಸೊ ಕೆಲವ್ರು ನೋಡಿದ್ರೆ ಅಂತೂ ತುಂಬ ಮನೆಯಲ್ಲಿ ಜಗಳ ಆಗೋದಾಗಿರ್ಬೋದು, ಇಲ್ಲ ಏನು ಅನುಕೂಲ ಆಗದೇ ಇರೋದಾಗಿರ್ಬೋದು, ಆ ಥರ ತುಂಬ ರೀತಿ ಆಗ್ತಾ ಇರುತ್ತೆ. ಸೊ ಅದಕ್ಕೆಲ್ಲ ಈ ರೀತಿಯಾಗಿ ನೀವು ಅಮಾವಾಸ್ಯೆ ದಿನ ಇಲ್ಲ ಮಂಗಳವಾರ ಭಾನುವಾರ ಆ ಟೈಮಲ್ಲಿ ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಮನೆಯಲ್ಲಿ ದೃಷ್ಟಿ, ನರದೃಷ್ಟಿ ಅನ್ನೋದು ಹೋಗಿ ಒಂದು ಶಾಂತವಾದ ಪ್ರಶಾಂತವಾದ ವಾತಾವರಣ ನಿಮ್ಮ ಮನೆಗೆ ಸಿಗತ್ತೆ ಅಂತ ಹೇಳ್ಬೋದು. ಸೊ ಅದಕ್ಕೆ ನಾನು ಏನೇನು ತಗೊಂಡಿದ್ದೀನಿ ಅಂತ ಹೇಳಿದ್ರೆ, ನೋಡಿ, ಒಂದು ನಿಂಬೆ ಹಣ್ಣನ್ನು ತಗೊಂಡಿದ್ದೀನಿ, ಹಾಗೆಯೇ ಲವಂಗ ಒಂದು 5 ಲವಂಗ ಆಗೋಷ್ಟು ತಗೊಂಡಿದ್ದೀನಿ, ಮತ್ತು ಗಡ್ಡೆ ಕರ್ಪೂರ, ಆಮೇಲೆ ಕಲ್ಲುಪ್ಪು ಬಂದುಬಿಟ್ಟು ಆನಂತರ ಕಲ್ಲುಪ್ಪು ತಗೊಂಡಿದ್ದೀನಿ. ಸೊ ಕಲ್ಲುಪ್ಪು ಬಂದುಬಿಟ್ಟು ತುಂಬ ಒಳ್ಳೆಯದಂತ ಹೇಳ್ಬೋದು. ಯಾಕಂತಂದರೆ ನರದೃಷ್ಟಿಗೆ ಎಲ್ಲನೂ ತುಂಬ ಚೆನ್ನಾಗಿ ಉಪ್ಪಿಂದ ಕೂಡ ನಾವು ದೃಷ್ಟಿ ತಗೊಳ್ತಾ ಇರ್ತೀವಿ ಆಗಾಗ. ಆಮೇಲೆ ಮನೆ ಕ್ಲೀನ್ ಮಾಡುವಾಗೂ ಅಷ್ಟೇ ಉಪ್ಪಿಂದ ಮನೆ ಒರೆಸೋ ನೀರಲ್ಲಿ ನಾವು ಉಪ್ಪು ಮತ್ತು ಅರಿಶಿನ ಸೇರಿಸೋದ್ರಿಂದ ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿ ಅಂತ ಏನು ಹೇಳ್ತೀವಿ, ಕೆಟ್ಟ ದೃಷ್ಟಿ ಅಂತ ಹೇಳ್ತೀವಿ, ಸೊ ಅದನ್ನೆಲ್ಲ ಕೂಡ ನಾವು ಹೋಗಲಾಡಿಸ್ಬೋದು. ಸೊ ಹಂಗಾಗಿ ಇವತ್ತು ನಾನು ಇವನ್ನೆಲ್ಲ ತಗೊಂಡು ಇವತ್ತು ಅಮಾವಾಸ್ಯೆ. ಸೊ ಇದನ್ನು ನೀವು ಸಾಯಂಕಾಲ ಸಂಜೆ ಟೈಮಲ್ಲಿ ಮಾಡಿಕೊಂಡ್ರೆ ಅಂತೂ ನಿಮಗೆ ತುಂಬ ಗುಡ್ ರಿಸಲ್ಟ್ಸ್, ಎಫೆಕ್ಟಿವ್ ರಿಸಲ್ಟ್ಸ್ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಹಂಗಾಗಿ ನೋಡಿ, ನಾನು ಈಗ ಒಂದು ಪ್ಲೇಟಲ್ಲಿ ನೀರು ತಗೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಹಾಗೆಯೇ ಕುಂಕುಮನ ಸೇರಿಸ್ತಾ ಇದ್ದೀನಿ. ಸೊ ಕೆಲವರು ಇದನ್ನು ಮಾಡ್ಕೊಳ್ಳೋಕ್ಕೆ ಸುಣ್ಣ ಕೂಡ ಸೇರಿಸ್ತಾರೆ. ಸೊ ಈ ರೀತಿಯಾಗಿ ಸೇರಿಸಿ ಇದನ್ನೆರಡು ಮಿಕ್ಸ್ ಮಾಡಿಕೊಂಡ್ರೆ ಇದು ಕಲರ್ ಚೇಂಜ್ ಆಗುತ್ತೆ, ರೆಡ್ ಕಲರ್ ಬರುತ್ತೆ. ಕುಂಕುಮ ಅರಿಶಿನ ಎರಡು ಮಿಕ್ಸ್ ಮಾಡ್ಬೋದು, ಇಲ್ಲ ಅಂತಂದರೆ ನೀವು ಸುಣ್ಣ ಮತ್ತು ಅರಿಶಿನ ಕೂಡ ಮಿಕ್ಸ್ ಮಾಡ್ಬೋದು. ಸುಣ್ಣದಲ್ಲಿ ನೀವು ಅರಿಶಿನ ಹಾಕೋಷ್ಟರಲ್ಲಿ ಆ ಕಲರ್ ಏನಿದೆ ವಾಟ್ರದ್ದು ಅದು ರೆಡ್ ಕಲರ್ ಬರುತ್ತೆ. ಸೊ ಈ ರೀತಿಯಾಗಿ ನೀವು ಮಾಡ್ಕೋಬೇಕು. ಕುಂಕುಮ ನೀರು ಮಾಡ್ಕೊಂಡಿದ್ದ ಆದಮೇಲೆ ನೀವು ಇದು ನಿಂಬೆ ಹಣ್ಣಿದೆಯಲ್ಲ, ಇದನ್ನು 4 ಭಾಗ ಆಗಿ ನೀವು ಕಟ್ ಮಾಡ್ಕೋಬೇಕಾಗತ್ತೆ.
ನೋಡಿ, ಈ ರೀತಿಯಾಗಿ ನೀವು 4 ಭಾಗ ಆಗಿ ಕಟ್ ಮಾಡ್ಕೋಬೇಕು. ಈಗ ಇದರಲ್ಲಿ ನೀವು ಅರಿಶಿಣ ಮತ್ತು ಕುಂಕುಮನ ಫಿಲ್ ಮಾಡಬೇಕು. ಈಗ ಇದಕ್ಕೆ ಚೆನ್ನಾಗಿ ಒಳಗಡೆ ಎಲ್ಲನೂ ನೀಟಾಗಿ ಅರಿಶಿಣ ಕುಂಕುಮ ಅನ್ನೋದು ನಾವು ಹಚ್ಕೋಬೇಕಾಗತ್ತೆ. ಎರಡು ಕಡೆ 4, ಈ ಕಡೆಯಿಂದ ಎರಡು ಸೈಡು ಮತ್ತು ಈ ಕಡೆಯಿಂದ ಎರಡು ಸೈಡು ಕೂಡ ನೀಟಾಗಿ ಒಳಗಡೆ ಎಲ್ಲನೂ ಸೇರಿಸಿ ಅರಿಶಿಣ ಕುಂಕುಮನ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಹಾಕ್ಕೋಬೇಕು ಈ ರೀತಿಯಾಗಿ. ಇದಕ್ಕೆ ನೀವು ಮನೆಗೆ ದೃಷ್ಟಿ ತೆಗಿಲಿಕ್ಕಂತಲೇ ಸಪ್ರೇಟಾಗಿ ಉಪ್ಪು ಅನ್ನೋದು ನೀವು ಸಪ್ರೇಟಾಗಿ ಇಟ್ಕೊಳ್ಳಿ. ಸೊ ನಿಮಗೆ ಆಗ ಬೇರೆ ನೀವು ಡೈಲಿ ಯೂಸ್ ಮಾಡೋ ಉಪ್ಪಲ್ದಿರ ಕಲ್ಲುಪ್ಪೇ ನೀವು ಯೂಸ್ ಮಾಡಬೇಕು ದೃಷ್ಟಿ ತೆಗಿಲಿಕ್ಕೆಲ್ಲನೂ. ಕಲ್ಲುಪ್ಪಿಂದನೇ ನೆಗೆಟಿವ್ ಎನರ್ಜಿ ಅನ್ನೋದು ಹೋಗ್ಲಾಡ್ಸೋಕ್ಕಾಗೋದು. ಸೊ ಹಂಗಾಗಿ ನೀವು ಕಲ್ಲುಪ್ಪನ್ನ ತಗೋಬೇಕು. ಕಲ್ಲುಪ್ಪು ತಗೊಂಡು ದೃಷ್ಟಿ ತೆಗಿಲಿಕ್ಕಂತಲೇ ನೀವು ಸಪ್ರೇಟಾಗಿ ಮನೇಲಿ ಇಟ್ಕೊಂಬಿಡಿ. ಅದಕ್ಕಂತಲೇ ಸಪ್ರೇಟ್ ಒಂದು ಬಾಕ್ಸಲ್ಲಿ ಹಾಕಿ, ಒಂದು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಿ ಇಟ್ಕೊಂಬಿಡಿ. ಸೊ ಈ ರೀತಿಯಾಗಿ ಮಾಡ್ಕೊಂಡಿದ್ದು ಆದಮೇಲೆ ನೋಡಿ, ಈಗ ಫುಲ್ ಎಲ್ಲನೂ ನಾನು ಮಿಕ್ಸ್ ಎಲ್ಲ ಫುಲ್ ಇದು ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನೀವು ಕಲ್ಲುಪ್ಪನ್ನು ಒಳಗಡೆ ಸೇರಿಸ್ಕೋಬೇಕಾಗತ್ತೆ. ನೋಡಿ, ನಿಂಬೆಹಣ್ಣು ಒಳಗಡೆ ಈಗ ಕಲ್ಲುಪ್ಪನ್ನು ನೀವು ಸೇರಿಸ್ಕೊಳ್ಳಿ. ಕಲ್ಲುಪ್ಪಿಂದನೇ ನಮಗೆ ಬೇಗ ಚೆನ್ನಾಗಿ ರಿಸಲ್ಟ್ ಅನ್ನೋದು ಸಿಗತ್ತೆ. ಇದರಿಂದ ನೋಡಿ, ಈ ರೀತಿಯಾಗಿ ನೀವು ಫುಲ್ಲು ಫಿಲ್ ಮಾಡ್ಕೋಬೇಕು. ಮನೆಗೆ ಈ ದೃಷ್ಟಿ ದೋಷ ಆಗಿರ್ಬೋದು, ಇಲ್ಲ ಅಂತಂದರೆ ಕೆಲವರು ಜನ ಕೆಡುಕು ಬಯಸೋದಾಗಿರ್ಬೋದು, ಕೆಡುಕು ಮಾಡಿಸೋದಾಗಿರ್ಬೋದು. ಸೊ ಈ ರೀತಿ ಎಲ್ಲನೂ ಆಗ್ತಾ ಇರುತ್ತೆ. ನೀವು ವಾರಕ್ಕೆ ನಿಮಗೇನಾದರೂ ಮನೆಯಲ್ಲಿ ಕಿರಿಕಿರಿ ಅನಿಸ್ತಾ ಇದೆ, ಸೊ ನಿಮ್ಮ ಮನೆಯಲ್ಲಿ ಶಾಂತವಾಗಿಲ್ಲ, ಆ ರೀತಿ ಎಲ್ಲನೂ ಆದಾಗ ನೀವು ಇದನ್ನು ಬೇಕಿದ್ದರೆ ನಿಮಗೆ ಆ ರೀತಿ ಆದಾಗೆಲ್ಲನೂ ನೀವು ಇದನ್ನು ಮಾಡ್ಕೋಬೋದು. ಇದು ಬಂದುಬಿಟ್ಟು ಅಮಾವಾಸ್ಯೆ ಟೈಮಲ್ಲಿ ಮಾಡಿದ್ರೆ ಅಂತೂ ನಿಮಗೆ ತುಂಬ ಚೆನ್ನಾಗಿರೋ ರಿಸಲ್ಟ್ಸ್ ಬರುತ್ತೆ. ಸೊ ಹಂಗಾಗಿ ಅಮಾವಾಸ್ಯೆ ದಿನ ಮಾಡ್ಕೊಳ್ಳಿ ಟೈಮ್ ಇದ್ದರೆ. ಅದು ಕೂಡ ಇದು ಈವ್ನಿಂಗ್ ಟೈಮಲ್ಲಿ ಮಾಡಿದ್ರೆ ಒಳ್ಳೆಯದು. ಸೊ ನೋಡಿ, ಈ ರೀತಿಯಾಗಿ ಫಿಲ್ ಮಾಡ್ಕೋಬೇಕು. ಈಗ ಇದರೊಳಗಡೆ ನಾವು ತಗೊಂಡಿರೋ ಲವಂಗನ ಇಡಬೇಕಾಗುತ್ತೆ. ಈ ರೀತಿಯಾಗಿ ಇಟ್ಕೊಳ್ಳಿ ಲವಂಗ.
ನಾಲ್ಕೈದೇ ಅಲ್ಲ, ನೀವು ಇನ್ನೂ ಬೇಕಿದ್ರೂ ತಗೋಬೋದು ಲವಂಗ, ಬಟ್ ನಾನು 5 ತಗೊಂಡಿದ್ದೀನಿ. ಲವಂಗದಲ್ಲೂ ಅಷ್ಟೇ, ಲವಂಗ ನಾವು ಮಗ್ಗಾಗಿ ತಗೋಬೇಕು, ಯಾವುದೇ ಕಾರಣಕ್ಕೂ ಅದು ಮುರಿದಿರಬಾರ್ದು. ಸೈಡ್ಸಲ್ಲೆಲ್ಲನೂ ಇದು ಇರುತ್ತಲ್ಲ, ಸೊ ಇದು ಯಾವುದೇ ಕಾರಣಕ್ಕೂ ಮುರಿದಿರಬಾರ್ದು. ಹಂಗಾಗಿ ನೀವು ಚೆನ್ನಾಗಿರೋ ಲವಂಗನ ಆರಿಸಿ ತಗೋಬೇಕಾಗತ್ತೆ. ಸೊ ಈ ರೀತಿ ಆದಮೇಲೆ ಈಗ ಈ ನೀರಲ್ಲಿ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಬಿಟ್ಟು ಈ ಥರ ಮಿಡಲಲ್ಲಿ ಒಂದು ಇದು ಮಾಡಿಕೊಂಡು ನಿಂಬೆಹಣ್ಣು ಯಾವುದೇ ಕಾರಣಕ್ಕೂ ಉರುಳಬಾರ್ದು. ಸೊ ಆ ರೀತಿ ನಿಂಬೆಹಣ್ಣು ನೀಟಾಗಿ ಕೂತ್ಕೋಬೇಕು, ಆ ರೀತಿಯಾಗಿ ಮಾಡ್ಕೊಳ್ಳಿ. ಇದಾಗಿದ ನಂತರ ಇದರಲ್ಲಿ ನೀವು ಕರ್ಪೂರ ಹಾಕ್ಕೋಬೇಕು. ಕರ್ಪೂರ ಮೇಲೆ ಇಟ್ಕೋಬೇಕು. ಇಷ್ಟಾದಮೇಲೆ ನೀವು ಕರ್ಪೂರನ ಹಚ್ಕೊಳ್ಳಿ. ಸೊ ಇದು ಎಲ್ಲ ಮನೆಯಲ್ಲಿರೋ ಎಲ್ಲ 4 ಮೂಲೆ ಮೂಲೆಗಳಲ್ಲೂ ಕೂಡ ನೀವು ದೃಷ್ಟಿ ತೆಗೀತಾ ಬರಬೇಕು.